ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಸೋಲದೇವನಹಳ್ಳಿಯಿಂದ ಆಚಾರ್ಯ ಕಾಲೇಜ್ ಮಾರ್ಗವಾಗಿ ಮಾದನಾಯಕನಹಳ್ಳಿ ರಸ್ತೆಗೆ ಸೇರುವ ಹಾಗೂ ತಮ್ಮೇನಹಳ್ಳಿ ಗ್ರಾಮದಿಂದ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿಗೆ ಸುಮಾರು 2 ಕೋಟಿ ವೆಚ್ಚದ ಕಾಮಗಾರಿಗೆ ಪೂಜೆ ನೆರವೇರಿಸಿದರು.
ಈ ದಿನ ನಮ್ಮ ಆಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೆಮ್ಮನಹಳ್ಳಿಯಲ್ಲಿ ಸುಮಾರು 2 ಕೋಟಿ ಇರುವ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಸನ್ಮಾನ್ಯ ಅಭಿವೃದ್ಧಿ ಅಧಿಕಾರ ಬಡವರ ಬಂಧು ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅಣ್ಣನವರು ಈ ದಿನ ಗುದ್ಲಿ ಪೂಜೆ ನೆರವೇರಿಸಿದ್ರು. ಈ ಶುಭ ಸಂದರ್ಭದಲ್ಲಿ ಭಗವಂತ ಅವ್ರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಹೆಚ್ಚಿನ ಅನುದಾನ ಕೊಡ್ಲಿ ಅಂತ ಅವರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಈಗ ಒಂದ್ ತಿಂಗಳ ಹಿಂದೆ ಸುಮಾರು ತೆಮ್ಮನಹಳ್ಳಿಯಿಂದ ಮಾದನಾಯಕನಹಳ್ಳಿವರೆಗೂ ರಸ್ತೆಗೆ 5 ಕೋಟಿ ಅನುದಾನ ನೀಡಿರ್ತಾರೆ. ಸದ್ಯದಲ್ಲೇ ಇನ್ನೂ ಒಂದು ಕುದುರೆಗೆರೆ ಹಾಗೂ ತೆಮ್ಮನಹಳ್ಳಿ ಆಲೂರ್ಗೆ 3 ಕೋಟಿ ಅನುದಾನ ನೀಡ್ತಾರೆ. ಅದು ಮುಂದಿನ ತಿಂಗಳು ಪೂಜೆ ಸಹ ಇರ್ತದೆ. ಇನ್ನೂ ಹೆಚ್ಚಿನ ಅನುದಾನ ನೀಡಲಿ ನಮ್ಮ ಪಂಚಾಯತಿಗೆ. ಅವರು ನಮ್ಮನ್ನು ತುಂಬಾ ಅತ್ಯಂತ ಒಂದು ಸ್ವಂತ ಮನೆಯವ್ರ ತರ ನಡ್ಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಮೊದಲನೇ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿದ್ದೇನೆ. ಮುಂದೆಯೂ ಸಹ ನಮ್ಮ ಗ್ರಾಮ ಪಂಚಾಯತಿಲಿ ಇದೇ ರೀತಿ ರಸ್ತೆ ಅಭಿವೃದ್ಧಿಗಾಗ್ಲಿ ಮತ್ತೊಂದು ಕಾರ್ಯಕ್ರಮ ಆಗ್ಲಿ ಎಲ್ಲಾರ್ನು ನಮ್ಮ ಗ್ರಾಮ ಪಂಚಾಯತ್ ಅಂದ್ರೆ ಒಂದು ಅವ್ರಿಗೆ ಏನೋ ಒಂದು ಸಂತೋಷ, ನಾವು ಆಲೂರು ಅಂದಿದ ತಕ್ಷಣ ಒಂದು ಸಂತೋಷ ಕೊಡ್ತಾರೆ. ಈ ಸಂತೋಷ ಕೊನೆವರೆಗೂ ನಮ್ ಜೊತೆ ಬಾಳಲಿ ಬೆಳಗಲಿ ಅಂತ ಹೇಳಿ ಭಗವಂತನ ಬೇಡ್ಕೊಳ್ತಾ, ಭಗವಂತನಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ, ಈ ಶುಭ ಸಂದರ್ಭದಲ್ಲಿ ಅವ್ರಿಗೆ ನಮ್ಮ ಆಲೂರು ಗ್ರಾಮ ಪಂಚಾಯತಿಯ ಪರವಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು, ಯುವಕರ ಆಕಾಂಕ್ಷೆ ಶ್ರೀ ಎಸ್.ಆರ್. ವಿಶ್ವನಾಥ್ ಅವರು ಮತ್ತು ಯಲಹಂಕ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಶ್ರೀರಾಮ್ ಕಾರಂತ್ ಬಡಾವಣೆಗೆ ಏನು ಲಿಂಕ್ ರಸ್ತೆಗಳಿದ್ದಾವೆ, ಅವರ ಅಭಿವೃದ್ಧಿ ಕಾಮಗಾರಿಗಳನ್ನ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ಕ್ಷೇತ್ರದಾದ್ಯಂತ ಸುಮಾರು ಗ್ರಾಮಗಳಲ್ಲಿ 68 ಕೋಟಿಗೂ ಹೆಚ್ಚು ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಅವರು ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ, ಇನ್ನೂ ಮಾಡ್ಲಿ ಅಂತ ನಾವೆಲ್ಲರೂ ಗ್ರಾಮಸ್ಥರು ಮತ್ತೆ ಎಲ್ಲ ನಮ್ಮ ಮುಖಂಡರುಗಳು ಸೇರಿ ನಾವು ಇವತ್ತು ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಅವರಿಗೆ ನಾವು ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಾವೆಲ್ಲರೂ ಇನ್ನು ಮುಂದಿನ ದಿನಗಳಲ್ಲಿ ಅವ್ರ ಜೊತೆಯಲ್ಲಿದ್ದು ಅವ್ರ ಕೈ ಬಲಪಡಿಸಿ ಅವರು ಮುಂದಿನ ದಿನಗಳಲ್ಲಿ ಮುಂದಿನ ಸರ್ಕಾರದಲ್ಲಿ ಅವರು ಮಂತ್ರಿ ಆಗ್ಬೇಕು ಅಂತ ನಾವೆಲ್ಲರೂ ಇಷ್ಟಪಡ್ತಾ ಇದ್ದೀವಿ. ಭಗವಂತ ಅದನ್ನೆಲ್ಲ ನೆರವೇರಿಸ್ಕೊಡ್ಲಿ ಅಂತ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಜೈ.
ಈ ವೇಳೆ ಆಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಷ್ಪಾ ಮಂಜುನಾಥ್, ಸದಸ್ಯರಾದ ತಮ್ಮೇನಹಳ್ಳಿ ಜಯರಾಮ್, ಮುಖಂಡರಾದ ಮಂಜುನಾಥ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಎಂ ರಾಮಮೂರ್ತಿ, ಬಿಜೆಪಿ ಮುಖಂಡ ಜಿಜೆ ಮೂರ್ತಿ ಹಾಗೂ ಇತರರು ಭಾಗವಹಿಸಿದರು. ವರದಿ ಹನುಮಂತರಾಜು, Vismaya News Kannada, ಯಲಹಂಕ.